ಸರಗೂರು ತಾಲೂಕು ಯಶವಂತಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಮೂರು ಕೊಳವೆ ಬಾವಿಗಳಿವೆ ಎರಡು ಕೊಳವೆ ಬಾವಿಯಲ್ಲಿ ನೀರಿಲ್ಲ ಒಂದರಲ್ಲಿ ಮೋಟಾರ್ ಮತ್ತು ಪೈಪ್ಗಳಿಲ್ಲ ಬದಲಾವಣೆ ಮಾಡಲು ಸಹ ಅವಕಾಶಗಳಿಲ್ಲ ನೂರೈವತ್ತು ಕುಟುಂಬಗಳಿಗೂ ಹೆಚ್ಚು ದಲಿತ ಆದಿವಾಸಿ ಇತರೆ ಸಮುದಾಯದ ಕುಟುಂಬಗಳ ಜನರು ವಾಸಿಸುತ್ತಿದ್ದಾರೆ ಕಳೆದ ಒಂದು ವಾರದಿಂದ ಇಲ್ಲಿನ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿದೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನದಲ್ಲಿ ಹಣ ಇಲ್ಲವೆಂದು ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ವರದಿ ನೀಡಿ ಮನವಿ ಸಲ್ಲಿಸಲಾಗಿದೆ ಆದರೂ ಸಹ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ ಇದರಿಂದಾಗಿ ಕುಡಿಯಲು ಒಂದು ಹನಿ ನೀರಿಲ್ಲದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಅಕ್ಕಪಕ್ಕದ ಪಂಪ್ಸೆಟ್ಗಳಿಂದ ಗ್ರಾಮದ ಮಹಿಳೆಯರು ಬಿಂದಿಗೆ ಇಟ್ಟುಕೊಂಡು ತಲೆ ಮೇಲೆ ಹೊತ್ತು ಬೈಕ್ಗಳಲ್ಲಿ ಬಿಂದಿಗೆ ಕಟ್ಟಿ ತರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಇದರಿಂದ ಗ್ರಾಮದ ಯುವಕರಾದ ಸ್ವಾಮಿ ವಾಸು ಪ್ರೀತಂ ನಾಗರಾಜು ವಿನಯ್ ಕುಮಾರ್ ರಾಜೇಶ್ ಸಂತೋಷ್ ಮಾದಪ್ಪ ಚಲುವ ರಮೇಶ್ ಗಣೇಶ್ ಸೇರಿ ಮತ್ತಿತರರು ಅಕ್ಕಪಕ್ಕದ ಜಮೀನಿನ ಪಂಪ್ಸೆಟ್ಗಳ ಮೂಲಕ ಪೈಪ್ಗಳನ್ನು ಜೋಡಿಸಿ ಮನೆಗಳಿಗೆ ಕುಡಿಯುವ ನೀರನ್ನು ಸಂಗ್ರಹಿಸಬೇಕಾದ ಅನಿವಾರ್ಯತೆ ನಿರ್ಮಾಣವಾಗಿದೆ ಖಾಲಿ ಇರುವ ಕೊಳವೆಬಾವಿಗೆ ಟಾಸ್ಕ್ ಫೋರ್ಸ್ ಅನುದಾನದಲ್ಲಿ ಮೋಟಾರ್ ಮತ್ತು ಪೈಪ್ ಅಳವಡಿಸಿದರೆ ನೀರು ಬರುತ್ತದೆ ಬೇಕಾದ ಮೋಟಾರ್ ಮತ್ತು ಪೈಪ್ ಅಳವಡಿಸುವಂತೆ ಮನವಿ ಮಾಡಿದರೂ ಕಳೆದ ಒಂದು ವಾರದಿಂದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಬದಲಿ ಏನಾದರೂ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಣಯ ಕೈಗೊಳ್ಳಲು ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ತೊಡಕಾಗಿದೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ದು ಇಲ್ಲದಂತಾಗಿದೆ ಯಾವುದೇ ನಿರ್ಣಯ ಕೈಗೊಳ್ಳಲು ಸಹಕಾರ ಸಿಗುತ್ತಿಲ್ಲ ಅದರಿಂದ ಕೂಡಲೇ ತಹಶೀಲ್ದಾರ್ ಅವರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಖಾಲಿ ಇರುವ ಕೊಳವೆ ಬಾವಿಗೆ ಬೋಟಾರ್ ಮತ್ತು ಪೈಪ್ಗಳನ್ನು ಅಳವಡಿಸಬೇಕು ಇನ್ನು ಗುತ್ತಿಗೆ ಆಧಾರದಲ್ಲಿ ಬೋರ್ವೆಲ್ಗಳನ್ನು ಪಡೆಯಲು ಸಹ ದೂರ ಇರುವ ಕಾರಣ ಟ್ಯಾಂಕರ್ ಮೂಲಕವಾದರೂ ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಲಿಂಗಯ್ಯ ಒತ್ತಾಯಿಸಿದ್ದಾರೆ ವರದಿ ಪ್ರಸನ್ನ ಸಿಜೆ ಕೋಟೆ ನಮ್ಮ ಯಶವಂತಪುರ ಗ್ರಾಮದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಕುಡಿಯುವ ನೀರಿಗೆ ಸಮಸ್ಯೆ ಆಗಿದೆ ಈ ವಿಚಾರವಾಗಿ ಸಿ ನಮ್ಮ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ಜಿಲ್ಲಾ ಪಂಚಾಯಿತಿ ಗಮನಕ್ಕೆ ತಂದಿದ್ದೀವಿ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀವಿ ಗ್ರಾಮ ಪಂಚಾಯಿತಿ ಪಿ ಡಿ ಗಮನಕ್ಕೆ ತಂದಿದ್ದೀವಿ ಆದರೆ ಇದುವರೆಗೆ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಯಾರೂ ಸಹ ಕ್ರಮ ಕೈಗೊಂಡಿಲ್ಲ ಒಂದು ಒಂದೂವರೆ ತಿಂಗಳಿಂದ ಜನರು ನೀರು ಕುಡಿಯೋ ನೀರಿನ ಸಮಸ್ಯೆಯಾಗಿ ತೀರಾ ಕಷ್ಟಪಡ್ತಾ ಇದ್ದಾರೆ ನಮ್ಮ ಊರಿನಲ್ಲಿ ಈಗಾಗಲೇ ಎರಡು ಬೋರ್ಗಳು ನೀರು ಇಲ್ಲದೆ ಸಮಸ್ಯೆ ಆಗಿದೆ ಇನ್ನೊಂದು ಖಾಲಿ ಬೋರ್ ಇದೆ ಆ ಬೋರ್ಗೆ ಮೋಟ್ರು ಮತ್ತು ಪೈಪು ಅಳವಡಿಸ್ಕೊಡಿ ಅಂತಂತೇಳಿ ಮನವಿ ಮಾಡಿದ್ದೀವಿ ಅದಕ್ಕೆ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ವಹಿಸಿರೋದ್ರಿಂದ ಜನ ಈ ಬೇರೆ ಬೇರೆ ಜಮೀನುಗಳಲ್ಲಿ ಸುಮಾರು ಒಂದೊಂದು ಹತ್ತು ಕಿಲೋಮೀಟ್ರ್ ದೂರದಲ್ಲಿರುವಂಥ ಪಂಪ್ಸೆಟ್ಗಳ ಮುಖಾಂತರ ನೀರನ್ನು ತರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾಗಿ ಅಧಿಕಾರಿಗಳು ತುರ್ತಾಗಿ ಕ್ರಮವಹಿಸಿ ನಮ್ಮ ಊರಿನಲ್ಲಿರುವಂಥ ಒಂದು ಹೊಸ ಬೋಗಿಗೆ ಮೋಟ್ರು ಮತ್ತು ಪೈಪ್ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ಬೇಕು ಪಂಚಾಯಿತಿಯಲ್ಲಿ ಯಾವುದೇ ರೀತಿ ಅನುದಾನ ಇಲ್ಲ ಅಂತೇಳಿ ಕೂಡ ಪಿಡಿಒವರು ಇಒಗೆ ಲೆಟ್ರ್ ಕೂಡ ಹಾಕಿದ್ದಾರೆ ಪಂಚಾಯತ್ನಲ್ಲಿ ಅನು ಅನುದಾನ ಇದ್ದಿದ್ದರೆ ನಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಲ್ಲಿಗೆ ಬೇಕಾದಂಥ ಒಂದು ವ್ಯವಸ್ಥೆಗಳನ್ನು ನಾನು ಮಾಡ್ಕೊಳ್ತಾ ಇದ್ದೆ ಹಾಗಾಗಿ ಈಗ ಪಿ ಡಿ ಒ ಇಲ್ಲದಂಥ ಸಂದರ್ಭ ಇದೆ ಮತ್ತು ಚುನಾವಣೆ ನೀತಿ ಸಮಿತಿ ಇರೋದರಿಂದ ನಾವು ಏನು ಮಾಡಲಿಕ್ಕಾಗ ಪರಿಸ್ಥಿತಿನಲ್ಲಿ ಇದ್ದೀವಿ ಕುಡಿಯೋ ನೀರಿಗೆ ತುಂಬ ಸಮಸ್ಯೆ ಆಗ್ತಾ ಇದೆ ನಮ್ಮ ಯಶವಂತಪುರ ಗ್ರಾಮದ ಕುಡಿಯೋ ನೀರನ್ನ ಸರಿ ಸಮಸ್ಯೆಯನ್ನು ಸರಿಪಡಿಸಲಿಕ್ಕೆ ತಹಸೀಲ್ದಾರರು ಮತ್ತು ಇಒ ಇಂಜಿನಿಯರ್ಗಳು ಮತ್ತು ಪಿ ಡಿ ಒ ಅವರು ಎಲ್ಲರೂ ಮುಂದಾಗಿ ಒಂದು ಈ ಸಮಸ್ಯೆಯನ್ನು ಸರಿಪಡಿಸ್ಕೊಡ್ಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ